ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಅವರನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ, ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ಕೂಡ ಶಿಫ್ಟ್ ಮಾಡ್ತಾರೆ.
ಅಲ್ಲಿ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಇರಬೇಕು, ಕುಂಟುತ್ತಾ ಬರ್ತಾ ಇದ್ರು. ಆ ವಿಜುವಲ್ ಹಾಕಿ.
ಹೌದು,
ಪೊಲೀಸ್ ಕಾನ್ಸ್ಟೇಬಲ್ ಅವರು ನೋಡಿ ನೋಡಿ ನೋಡಿ, ಫುಲ್ ಫುಲ್ ಫ್ರೇಮ್ ತಗೊಳ್ಳಿ, ಫುಲ್ ಫ್ರೇಮ್ ತಗೊಳ್ಳಿ.
ಅವ್ರ ತಲೆಗೂ ಗಾಯ ಆಗಿದೆ.
ನಿನ್ನೆ ರಾತ್ರಿ ನಿನ್ನೆ ರಾತ್ರಿ
ನೋಡಿ ಹೆಂಗೆ ಬರ್ತಾ ಇದ್ದಾರೆ ಪಾಪ ಇವರೆಲ್ಲ. ನೋಡಿ ವಯಸ್ಸಾಗಿದೆ ಅವರಿಗೆ, ಇನ್ನೇನೋ ರಿಟೈರ್ಮೆಂಟ್ಗೆ ಒಂದು ವರ್ಷನ ಎರಡು ವರ್ಷನ
ಹ್ಮ್
ಗಾಡಿಯಾಗ ಆಗಿದೆ, ಎಂಟು ಜನ ಎಂಟು ಜನನಾಗ ಆಗಿದೆ.
ಇರುತ್ತೆ. ಹಾಂ,
ಕಲ್ಲು ಹಂಗೆ ಮ್ಯಾಗ ಮ್ಯಾಗ ಬ್ಯಾಗ ಹೊರಗೆ ಹತ್ಬಿಟ್ಟು.
ಛೆ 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 ಛೆ.
ಹಾಂ ಸರ್, ವಿಜುವಲ್ಸ್ ಬರ್ತಿದ್ಯಾ? Police police ಓಕೆ, ಪೊಲೀಸರು ಒಬ್ರು ಗಾಯ ಆಗಿರೋದು ಬರ್ತಿದೆ ನೋಡಿ.
ಓಕೆ, ವಿಜುವಲ್ ಇಟ್ಕೊಳ್ಳಿ, ಆಮೇಲೆ ನಮ್ಮ ರಿಪೋರ್ಟರ್ ಬಳಿ ಹೋಗೋಣ. ಭೀಮಾನಾಯಕ್ ಮತ್ತು ವೀರೇಶ್, I think
Veeresh,
ನಾವು ಏಳು ಜನ ಇದ್ವಿ ಈ ಗಾಡಿಯಾಗ.
Bheemanayak ಘಟನೆ ಬಗ್ಗೆ ಹೇಳ್ತಾರಲ್ವಾ, ಏನಾಯ್ತು ಅಂತೇಳಿ.
ಹೌದು, ಏನಾಯ್ತು?
ಮೊದಲು ಭೀಮಾನಾಯಕ್, ವೀರೇಶ. ಹ್ಞೂ ಓಕೆ, ಭೀಮಾನಾಯಕ್, ಮೊದಲಿಗೆ ಹೇಳಿ ಏನಿದು ಲಾಕಪ್ ಡೆತ್, ಯಾಕಾಯಿತು, ಅದಾದ ನಂತರ ಯಾಕೆ ಆತನನ್ನು ಲಾಕಪ್ಪಲ್ಲಿ ಹಾಕಲಾಗಿತ್ತು, ಯಾವಾಗ ಹಾಕಲಾಗಿತ್ತು, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ವಾ, ಯಾವ ಗಲಾಟೆ, ಇದು ಉದ್ರಿಕ್ತತೆಗೆ ತಿರುಗೋದಕ್ಕೆ ಏನು ಕಾರಣ, ಪ್ಲೀಸ್.
ಎಸ್ ಜಯಪ್ರಕಾಶ್, ನಿನ್ನೆ ಎಂಟು ಎಂಟು ಐವತ್ತರ ಸುಮಾರಿನಲ್ಲಿ ಆದಿಲ್ ಅನ್ನುವಂಥ ಏನು ವ್ಯಕ್ತಿ ಇದ್ದಾನೆ, ಅವನು ಮಟ್ಕಾ ದಂಧೆಯಲ್ಲಿ ಭಾಗಿಯಾಗಿದ್ದ ಅನ್ನುವಂಥ ನಿಟ್ಟಿನಲ್ಲಿ ಅವನನ್ನ ಠಾಣೆಗೆ ಕರ್ಕೊಂಡು ಬಂದಿರುತ್ತಾರೆ. ಏನು ವಿಚಾರಣೆಗೆ ಕರ್ಕೊಂಡು ಬಂದಿರುವ ವೇಳೆಯಲ್ಲಿ ಕರ್ಕೊಂಡು ಬಂದು ಕೆಲವೇ ಕ್ಷಣಗಳಲ್ಲಿ ಅವನು ಕುಸಿದು ಬೀಳ್ತಾನೆ. ತಕ್ಷಣವೇ ಪೊಲೀಸರು ಎಚ್ಚೆತ್ಕೊಂಡು ಅವನನ್ನ ಆ ಏನು ಪೊಲೀಸ್ ಠಾಣೆ ಏನು ಆಸ್ಪತ್ರೆಗೆ ಸಾಗಿಸುವಂತ ಕೆಲಸ ಆಗುತ್ತೆ. ಅಲ್ಲಿ ಅವನು ಮೃತವನ್ನ ಪಡ್ತಾನೆ. ಅದಾದ ನಂತರದಲ್ಲಿ ಸಾಕಷ್ಟು ಕುಟುಂಬಸ್ಥರು ಆರೋಪವನ್ನ ಮಾಡ್ತಿರುವಂಥದ್ದು, ಪೊಲೀಸ್ ಠಾಣೆಯಲ್ಲೇ ಹೊಡೆದು ಲಾಕಪ್ ಡೆತ್ ಅನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಏನು ಮೃತ ಆದಿಲ್ ಇದ್ದಾನೆ, ಕುಟುಂಬಸ್ಥರು ಆರೋಪವನ್ನ ಮಾಡ್ತಿರುವಂಥದ್ದು. ಅದಾದ ನಂತರದಲ್ಲಿ ಹತ್ತು ಹತ್ತು ನಲವತ್ತೈದರ ಸುಮಾರಿನಲ್ಲಿ ಏನು ಉದ್ರಿಕ್ತರ ಗುಂಪು ಮತ್ತೆ ಆದಿಲ್ ಕಡೆಯ ಸಂಬಂಧಿಕರು ಆ ಪೊಲೀಸ್ ಠಾಣೆಗೆ ನುಗ್ತಾರೆ. ಪೊಲೀಸ್ ಠಾಣೆ ನುಗ್ಗಿ ಏನು ಸಂಪೂರ್ಣವಾಗಿ ಆ ಗಾಜುಗಳನ್ನ ಹೊಡೆಯುವಂಥ ನಿಟ್ಟಿನಲ್ಲಿ ಅಥವಾ ಪೊಲೀಸ್ ಠಾಣೆಯ ಮೇಲೆ ಏಕಾಏಕಿ ದಾಳಿ ಮಾಡಿರೋದ್ರಿಂದ ಪೊಲೀಸ್ ಠಾಣೆಯ ಏನು ಎರಡು ಠಾಣೆ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ ನಿಮಗೆ. ಇದು ಪೊಲೀಸ್ ಠಾಣೆ, ಚನ್ನಗಿರಿಯ ಪೊಲೀಸ್ ಠಾಣೆ. ಇಲ್ಲಿ ಆ ಕಾರಿನ ಗ್ಲಾಸ್ಗಳನ್ನ ಹೊಡಿತಾರೆ. ಇಲ್ಲಿ ಸುಮಾರು A S P, additional S P ಇರ್ತಾರೆ. ಅಡಿಷನಲ್ ಎಸ್ ಪಿ ಅವರ ವಾಹನದ ಮೇಲೂ ಸಹ ದಾಳಿ ಆಗುತ್ತೆ, ಅಲ್ಲಿ ಗ್ಲಾಸನ್ನು ಹೊಡಿತಾರೆ. ಅದಾದ ನಂತರ ಸುಮಾರು ಎಂಟು ವಾಹನಗಳು ಜಖಂಗೊಂಡಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡಿ ಆ ನೋಡ್ತಿರ್ಬೋದು ಹೇಗೆ ಆ ಕಾರಿನ ಗ್ಲಾಸನ್ನು ಹೊಡೆದಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ. ಒಟ್ಟು ಈ ಏನು ಕಲ್ಲು ತೂರಾಟ ಆಯಿತು. ಕಲ್ಲು ತೂರಾಟದಲ್ಲಿ ಸುಮಾರು ಹನ್ನೊಂದು ಜನ ಪೊಲೀಸ್ ಸಿಬ್ಬಂದಿಗಳಿಗೆ ಗಾಯ ಆಗಿರುವಂಥದ್ದು. ಹಾಗಾಗಿ ಏನು ಪೊಲೀಸ್ ಇಲಾಖೆ ಮೂರು ಜನ ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ಪ್ರಕರಣವನ್ನು ದಾಖಲಿಸಿದ್ರೆ ಒಟ್ಟು ನಾಲ್ಕು ಪ್ರಕರಣಗಳು ಇಲ್ಲಿಯವರೆಗೆ ದಾಖಲಾಗಿರುವಂಥದ್ದು. ಏನು ಒಂದು ಆ ಏನು ಕುಟುಂಬಸ್ಥರು, ಮೃತ ಆದಿಲ್ ಕುಟುಂಬಸ್ಥರು ಒಂದು ದೂರನ್ನ ಕೊಟ್ಟಿರುವಂಥದ್ದು, ಮೂರು ದೂರನ್ನ ಪೊಲೀಸ್ ಸಿಬ್ಬಂದಿಗಳು ಕೊಟ್ಟಿರುವಂಥದ್ದು, ಒಟ್ಟು ನಾಲ್ಕು ಹಾಗೆ ಎಂಟು. ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗದಂತೆ ಪೊಲೀಸ್ ಇಲಾಖೆ ಸಾಕಷ್ಟು ಇಲ್ಲಿವರೆಗೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡು ಎಂಟು ಕೆ ಎಸ್ ಆರ್ ಪಿ
I agree I I agree
ಭೀಮಾ ನಾಯಕ್
ತುಕಡಿಗಳನ್ನ ನಿಯೋಜನೆ ಮಾಡಿ.
Bhimanayak, okay okay I agree.
ಒಂದ್ ಸೆಕೆಂಡ್.
ಈಗ ಆದಿಲ್ ಓರ್ವ ಮಟ್ಕಾ ದಂಧೆ ಮಾಡ್ತಾ ಇದ್ದ, ಆತನ ಕರ್ಕೊಂಬಂದರು, ಅಸ್ವಸ್ಥನಾದ, ಆಸ್ಪತ್ರೆಗೆ ಸೇರಿಸ್ದ, ಲಾಕಪ್ ಡೆತ್ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಓಕೆ, ಅದೆಲ್ಲ ವಿಚಾರ ಒಂದು ಕಡೆ. ಆ ಆದಿಲ್ ಸಿ ಒಂದು ಆ ಮಟ್ಕಾ ದಂಧೆ ಮಾಡ್ತಾ ಇದ್ದ ಅಂತಂದರೆ ಏನಿದ್ರು ಕೂಡ ಒಂದು ಆ್ಯಂಟಿ ಸೋಷಲ್ ಎಲಿಮೆಂಟ್ ಅಂತ ಅದರ ಲೆಕ್ಕ.
ಹೌದು.
ಆ್ಯಂಟಿ ಸೋಷಲ್ ಎಲಿಮೆಂಟ್ ಅಂದರೆ ಕ್ರಿಮಿನಲ್ ಅಂತಲ್ಲ, ಒಂದು ಮಟ್ಕಾ ದಂಧೆ.
ಹ್ಮ್
ಮಟ್ಕಾ ದಂಧೆ ಗೊತ್ತಾ ನಿಮಗೇನು ಅಂತ?
ಹ್ಮ್ ಅದು ಹಾ ಕೇಳಿದೀನಿ.
ಅಲ್ಲ, ಸಾಧಾರಣ ಕೇಳಿದ್ರೆ ನೀವು ಇದ್ರ ಬಗ್ಗೆ? ಏನಿಲ್ಲ, ನೀವು ಅದೊಂದು ಮಟ್ಕಾ ದಂಧೆ ಅಂತ ಅದೊಂದು ಕ್ರಮ ಏನು ಅಂತಂದರೆ, ನೀವು ಹತ್ತು ರೂಪಾಯಿ ಕೊಡ್ತೀರಿ ಒಂದು ನಂಬರ್ಗೆ, ಅದು ಸೊನ್ನೆ ಸೊನ್ನೆಯಿಂದ ತೊಂಬತ್ತೊಂಬತ್ತು, ಈಗ ಸೊನ್ನೆ ಸೊನ್ನೆಯಿಂದ ನೈನ್ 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 ಒಂಬೈನೂರ ತೊಂಬತ್ತೊಂಬತ್ತು ಅಂತ ನೀವು ಹತ್ತು ರೂಪಾಯಿ ಕೊಟ್ಟಿರ್ತೀರಿ ಅಂತ ಇಟ್ಕೊಳ್ಳಿ.
ಹ್ಮ್
ಆ ಮಟ್ಕ ಅಂತಂದರೆ ಈ ಮಡಕೆ ಮಡಕೆ ಇರುತ್ತಲ್ಲ, ಮಡಕೆ ಇರುತ್ತೆ.
ಮಡಿಕೆಯಲ್ಲಿ.
ಈ ಮೂರು ನಂಬರ್ ಇದ್ದರೆ ಮೂರು ಮಡಕೆ ಇರುತ್ತೆ. ಒಂದು ನಂಬರಿಂದ ಹಿಂಗೆ ತೆಗಿತಾರೆ, ಅದರಲ್ಲಿ ನಾಲ್ಕು ಅಂತ ಬರುತ್ತೆ. ಇನ್ನೊಂದು ನಂಬರಿಂದ ತೆಗಿತಾರೆ ಮಡ್ಕದಿಂದ, ಅದರಲ್ಲಿ ಒಂದು ನಂಬರ್ ಬರುತ್ತೆ ನಾಲ್ಕು ನಾಲ್ಕು. ಇನ್ನೊಂದು ನಂಬರ್ ತೆಗಿತಾರೆ ನಾಲ್ಕು ನಾಲ್ಕು ನಾಲ್ಕು, ಮೂರು ನಂಬರ್.
ಹ್ಮ್
ಈ ನಾಲ್ಕು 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 ಅಂತ ಬಂದರೆ ನೀವು ಹತ್ತು ರೂಪಾಯಿ ಕಟ್ಟಿದರೆ ನಿಮಗೆ ಮೂರು ನಂಬರ್ಗೆ ನೀವು ಕಟ್ಟಿದರೆ ಹತ್ತು ರೂಪಾಯಿಗೆ ಎಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ.
ಹ್ಮ್ ಒಂಥರ
ಆ ಥರ ಒಂದು ರೂಪಾಯಿಗೆ ಎಪ್ಪತ್ತು ರೂಪಾಯಿ, ಬೇರೆ ಬೇರೆ ರೀತಿ ಇರುತ್ತೆ. ಇಷ್ಟೇ, ಇದು ಒಂಥರ ಜೂಜಾಟ, ಇದು ಜೂಜಾಟ ಅಷ್ಟೇ, ಜೂಜಾಟ.
ಒಂದ್ ರೀತಿ ಜೂಜಾಟ. ಹಾ ಹ್ಮ್
ಆದರೆ ನನ್ನ ಪ್ರಶ್ನೆ, ಆದಿಲ್ ತೀರ್ಕೊಂಡ ಅಥವಾ ಅಸ್ವಸ್ಥನಾಗಿ ತೀರ್ಕೊಂಡೋ ಅಥವಾ ಲಾಕಪ್ ಡೆತ್ನ ತೀರ್ಕೊಂಡ್ರೋ, ಜನ ಈ ರೀತಿ ರೊಚ್ಚಿಗಳೋದಕ್ಕೆ ಏನು ಕಾರಣ?
ಎಸ್ ಜಯಪ್ರಕಾಶ್ ಏನು ಅವರನ್ನ ಇಲ್ಲಿಗೆ ಠಾಣೆಗೆ ಕರೆದು ತಂದ ಸಂದರ್ಭದಲ್ಲಿ ಆ ವಿಚಾರಣೆಯನ್ನ ಮಾಡ್ತಾರೆ. ವಿಚಾರಣೆ ನಂತರದಲ್ಲಿ ಕುಸಿದು ಬೀಳ್ತಾನೆ, ಆಸ್ಪತ್ರೆಯಲ್ಲಿ ಡೆತ್ ಆಗ್ತಾನೆ. ಸಂಬಂಧಿಕರಿಗೆ ಆರೋಪ ಮಾಡ್ತಿರುವಂತದ್ದು ಏನು ಅಂದ್ರೆ, ಪೊಲೀಸರೇ ಹೊಡೆದಿರೋದ್ರಿಂದ ಅವನು ಸಾವನ್ನಪ್ಪಿದ್ದಾನೆ, ಹಾಗಾಗಿ ಆ ಇಲ್ಲಿ ಪೊಲೀಸರ ಪೊಲೀಸರೇ ಹಲ್ಲೆ ಮಾಡಿರುವಂತದ್ದು ಅನ್ನುವಂಥ ನಿಟ್ಟಿನಲ್ಲಿ ಆರೋಪವನ್ನ ಮಾಡ್ತಾರೆ. ತದನಂತರದಲ್ಲಿ ಪ್ರತಿಭಟನೆಗಳಾಗ್ತವೆ. ಪ್ರತಿಭಟನೆ ಬೇರೆ ಒಂದು ರೀತಿಯಲ್ಲಿ ಹತ್ತು ಜನ ಇಪ್ಪತ್ತು ಜನ ಹೀಗೆ ಸೇರ್ತಾ ಇನ್ನೂರು ಮುನ್ನೂರು ಜನಕ್ಕೆ ಹೋಗುತ್ತೆ. ನಂತರದಲ್ಲಿ ಪ್ರತಿಭಟನೆ ನಿಯಂತ್ರಿಸಲು ಪೊಲೀಸರು ಸಹ ಸಾಕಷ್ಟು ಹರಸಾಹಸನ ಪಡ್ತಾರೆ, ಲಾಠಿ ಚಾರ್ಜ್ಗಳಾಗ್ತವೆ. ಆದ್ರೆ ಪ್ರತಿಭಟನೆ ಆ ಹತೋಟಿಗೆ ಬರಲ್ಲ. ತದನಂತರದಲ್ಲಿ ಉದ್ರಿಕ್ತರ ಗುಂಪು ಅಲ್ಲಿ ಏನು ಮುಂಭಾಗದಲ್ಲಿ ಏನು ನಿನ್ನೆ ಸಹ ರಸ್ತೆ ಏನು ರಸ್ತೆ ಕಾಮಗಾರಿಗೆ ರಸ್ತೆಯನ್ನು ಆಗದಿರುವಂಥದ್ದು, ಅಲ್ಲಿ ಸಾಕಷ್ಟು ಕಲ್ಲುಗಳಿದಾವೆ. ಅಲ್ಲಿ ಏನು ಉದ್ರಿಕ್ತರ ಗುಂಪಿಗೆ ಕಲ್ಲುಗಳು ಸಿಕ್ಕಿರೋದ್ರಿಂದ ಅವರು ನೇರವಾಗಿ ಪೊಲೀಸ್ ಠಾಣೆ ಮೇಲೆ ಕಲ್ಲನ್ನ ತೂರಾಟ ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಅಲ್ಲಿ ಆ ಪ್ರತಿಭಟನಾಕಾರರಿಗೆ ಈಸಿಯಾಗಿ ಕಲ್ಲುಗಳು ಸಿಕ್ಕಿದಾವೆ. ಕಲ್ಲುಗಳನ್ನ ಅವರು ನೇರವಾಗಿ ಪೊಲೀಸ್ ಠಾಣೆ ಆಗಿರ್ಬೋದು, ಪೊಲೀಸ್ ಠಾಣೆಯ ವೆಹಿಕಲ್ಗಳ ಮೇಲೆ ದಾಳಿ ಮಾಡಿರೋದ್ರಿಂದ ಇಲ್ಲಿ ಸಾಕಷ್ಟು ಹಾನಿ ಮತ್ತೆ ಗಾಯಗಳಾಗಿರುವಂಥದ್ದು. ಆ ಜಯಪ್ರಕಾಶ್ ಪ್ರಮುಖವಾಗಿ
Agree, once again I agree.
I agree I agree ಈಗ ಸಾಧಾರಣವಾಗಿ ಒಬ್ಬ ಯಾರಾದರೂ ಮೃ ಮೃತಪಡಬಾರ್ದು, ಅದು ಬೇರೆ ವಿಚಾರ. ಒಬ್ಬ ಮೃತಪಡ್ತಾನೆ ಅಂತ ಇಟ್ಕೊಳ್ಳಿ, ಆತನಿಗೆ ದೊಡ್ಡ ಮಟ್ಟದಲ್ಲಿ ಫಾಲೋವರ್ಸ್ಗಳಿದ್ರೆ ಮಾತ್ರ ಆ ರೀತಿ ಬರೋದಕ್ಕೆ ಸಾಧ್ಯ.
ಹೌದು ಹೌದು.
ಆದಿಲ್ ಏನು ದೊಡ್ಡ ಪಿಸ್ತಾನ ಅಲ್ಲಿ? ಅದು ಕೇಳ್ತಿರೋದು ನಾನು.
ಹ್ಮ್
ಆದಿಲ್ ದೊಡ್ಡ ಪಿಸ್ತಾನ, ಅವ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ನನ್ನ ಪ್ರಕಾರ, ಜೂಜಾಡಿಸ್ತಾ ಇರುವಂಥವನು. ಆತನ ವಿರುದ್ಧ ಈ ಥರ ಬರ್ತಾರೆ ಅಂತಂದರೆ ಇಲ್ಲಿ ಇಲ್ಲಿ ಏನು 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 ಬೇರೆ ವರ್ಕೌಟ್ ಆಗಿದೆ? ಈಗ ನಿಮ್ಮ ಹತ್ರ ನಾನು ನೇರವಾಗಿ ಕೇಳ್ತಾ ಇರೋದು, ಒಂದು ಕಡೆ ಯಾವುದಾದ್ರೂ ಶಿವಮೊಗ್ಗದಲ್ಲಿ ಯಾರೊಬ್ಬ ಗೊತ್ತು ಗುರಿ ಇಲ್ಲದವ ಏನಾದರೂ ಒಂದು ಲಾಕಪ್ ಡೆತ್ತ ಮತ್ತೊಂದು ಆಯ್ತಾನೆ ಅಂತಂದಾಗ ಇಡೀ ಊರಿಗೆ ಊರೇ ಸೇರತ್ತಾ? ಅದು ಹೆಂಗೆ ಜನ ಸೇರಿದ್ರು? ಜೀಪನ್ನು ಎತ್ತಿ ಬಿಸಾಕುವಂಗೆ ಅಷ್ಟು ದೊಡ್ಡ ಪಿಸ್ತಾನವ? ಅದು ಕೇಳ್ತಾ ಇರೋದು ನಾನು. ಆತನ ಕೊಲೆಯಾಗಿದೆ ಅಥವಾ ಆತ ಆತ ಮೃತಪಟ್ಟ ಕೊಲೆ ಗೊತ್ತಿಲ್ಲ, ಮೃತಪಟ್ಟಿದ್ದಾನೆ, ಅಸ್ವಸ್ಥಗೊಂಡು ಸಾವಿಗೀಡಾಗಿದ್ದಾನೆ, ಅದು ಅಕ್ಷಮ್ಯ, ಆ ರೀತಿ ಆಗಬಾರ್ದು, ಆತನ ಆತ್ಮಕ್ಕೆ ಶಾಂತಿ ಸಿಗಲಿ, ಅದು ಬೇರೆ ವಿಚಾರ. ಜನಗಳು ಈ ರೀತಿ ರೊಚ್ಚಿಗೇಳ್ತಾರೆ ಅಂತಂದರೆ ಆತನ ಹಿಡಿತ ಏನಿದೆ? ಯಾರು ಯಾರೆಲ್ಲ ಈ ಈ ಥರ ತೀರ್ಕೊಂಡಾಗ ಜನ ರೊಚ್ಚಿಗೇಳ್ತಾರೆ? ಜನಸಾಮಾನ್ಯ ತೀರ್ಕೊಂಡಾಗ ಯಾರು ರೊಚ್ಚಿಗೇಳೋದಿಲ್ಲ ಸುಮ್ಮನೆ.
ಅಂದ್ರೆ ಯೂಶಲಿ ನಾವು ಹಿಂದೂ ಸಂಘಟನೆಯವರು, ಯಾವುದೋ ಪಕ್ಷಕ್ಕೆ ಸೇರಿರೋ ಕಾರ್ಯಕರ್ತರು.
ಹಾ, ಅಲ್ಲಿ ಏನಾದ್ರೂ ಹಂಗಾಯ್ತಾ? ನಾನು ಕೇಳ್ತಾ, ಒಂದು ಹಿಂದೂ ಸಂಘಟನೆ ದೊಡ್ಡ ನಾಯಕ, ಮುಸ್ಲಿಂ ಸಂಘಟನೆ ದೊಡ್ಡ ನಾಯಕ, ಹಂಗೇನಾದಿದ್ರೆ ಒಂದು ಇರ್ತದಪ್ಪ, ಜನ ಬಂದು ಸೇರ್ತಾರೆ ಮತ್ತೊಂದು ಅಂತೇಳಿ.
ಕರೆಕ್ಟ್, ಹೌದು ಹೌದು.
ಇದೇನು ಊರಿಗೂರೇ ಜನ ಬರ್ತಾರೆ ಅಂತಂದ್ರೆ ಏನು ಕತೆ?
ಇಲ್ಲಿ ಊರಿಗೆ ಊರೇ ಜನ ಬಂದ್ಬಿಟ್ಟಿದ್ದಾರೆ.
ಇದು ನನ್ನ ಕ್ಯೂರಿಯಾಸಿಟಿ. ವೀರೇಶ್ ಕೊಡ್ತಾರೆ ಉತ್ತರ ಅದಕ್ಕೆ, ಬೇಕಿದ್ರೆ ವೀರೇಶ್ ಹತ್ರ ಕೇಳೋಣ.
ಜಯಪ್ರಕಾಶ್, ಈ ಎಲ್ಲ ಜಯಪ್ರಕಾಶ್ ಈ ಎಲ್ಲ ಆಯಾಮಗಳಲ್ಲಿ ಈಗಾಗಲೇ ಪೊಲೀಸರು ತನಿಖೆಯನ್ನ ಮಾಡ್ತಿರೋ
ಹ್ಮ್, ಗೊತ್ತಿರಬೇಕು ವೀರೇಶ್.
ಅಂದ್ರೆ ಒಂದು ವೇಳೆ ಅವ್ರು ಹೇಳ್ತಿರುವಂತದ್ದು ಪ್ರಮುಖವಾಗಿ ಹೇಳ್ತಿರೋ.
ಓಕೆ, ಬಂದೆ ಬಂದೆ ವೀರೇಶ್ ಬಳಿ ಹೋಗ್ತೀನಿ, ವೀರೇಶ್ ಬಳಿ ಬರ್ತೀನಿ.
ಓಕೆ,
ವೀರೇಶ್, ನಿಮಗೇನಾದ್ರೂ ಇದರ ಬಗ್ಗೆ ಇನ್ಪುಟ್ಸ್ ಇದೆಯಾ?
ಎಸ್ ಜಯಪ್ರಕಾಶ್, ಖಂಡಿತ ಜಯಪ್ರಕಾಶ್, ಏನಂತ ಹೇಳ್ಬೇಕಂದ್ರೆ ಚನ್ನಗಿರಿಯಲ್ಲಿ ಈ ಒಂದು ವಾತಾವರಣ ಸೃಷ್ಟಿಯಾಗಿರೋದು ಇದೇ ಮೊದಲಿಗೆ ಬಾರಿಗೆ ಅಂತ ಹೇಳ್ಬಿಟ್ಟು ಈ ಭಾಗದ ಜನರು ಮತ್ತು ಪೊಲೀಸರು ಹೇಳ್ತಾರೆ. ಯಾಕಂದ್ರೆ ತಡರಾತ್ರಿ ನಡೆದಂಥ ಘಟನೆಯಲ್ಲಿ ಸಾಮಾನ್ಯವಾಗಿ ಪೊಲೀಸ್ ಠಾಣೆಯಲ್ಲಿ ಏನು ಒಂದು ಹತ್ತರಿಂದ ಹದಿನೈದು ಜನ ಸಿಬ್ಬಂದಿ ಇರ್ತಾ ಅಂತ ಸಮಯದಲ್ಲಿ ಸಾಕಷ್ಟು ಈ ಒಂದು ಘಟನೆ ನಡೆದ ತಕ್ಷಣ ಸಾರ್ವಜನಿಕರಿಗೆ ತಿಳಿಯುತ್ತದೆ. ಆಗ ಆ ತಕ್ಷಣಕ್ಕೆ ಏನಂದ್ರೆ ಆ ಭಾಗದ ಜನರು ಏನಿದ್ದಾರೆ ಸಂಪೂರ್ಣವಾಗಿ ಪೊಲೀಸ್ ಠಾಣೆ ಬಂದು ಜಮಾಯಿಸ್ತಾರೆ. ಅಂದ್ರೆ ಶಾಂತ ರೀತಿಯಲ್ಲಿ ಕೇಳ್ಬೋದಿತ್ತು, ಯಾಕಂದ್ರೆ ಏನಾಗಿದೆ, ಯಾಕಂದ್ರೆ ಸಾಮಾನ್ಯ.
Veeresh and Bhimanayak, Veeresh and Bhimanayak, ನನಗೆ ಇನ್ಪುಟ್ಸ್ ಇನ್ನೂ ಕೂಡ ಬೇಕು. ಹತ್ತು ಗಂಟೆ ನ್ಯೂಸಲ್ಲಿ ಮತ್ತೆ ಬರ್ತೀನಿ. ಇದು ಯಾಕೆ ಗಲಾಟೆ ಆಯಿತು, ಯಾರು ಈ ಆದಿಲ್ ಅನ್ನುವಂಥವನು? ಒಬ್ಬ ಆಗಿದ್ದು ತಪ್ಪೆ, ಈ ಜನ ಈ ಥರ ರೊಚ್ಚಿಗೆ ಹೇಳ್ತಾರೆ ಅನ್ನೋದ್ರ ಅದಕ್ಕೆ ಏನು ಕಾರಣ? ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಏನಿದೆ ಅಂತಂದರೆ ಅಲ್ಲಿ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥದ್ದು ಮತ್ತೊಂದು ಅಂತಿದೆ, ಅದು ಬೇರೆ ಬೇರೆ ಗಲಾಟೆಗಳಾಯಿತು, ಗಲಾಟೆ ಮಾಡಿದ್ದಾರೆ.
ಹೌದು, ಆ ಸಮುದಾಯ ಒಗ್ಗಟ್ಟಾಗಿ ಬಂದು ಗಲಾಟೆ ಮಾಡ್ತಲ್ಲಿ. ಹೌದು,
ಯಾರು ಆದಿಲ್? ನನಗದು ಬೇಕು. ಆದಿಲ್ ಫ್ಯಾಮಿಲಿಯವ್ರ ಹತ್ರ ಕೇಳಿ, ಆಮೇಲೆ ನೀವು ಪೊಲೀಸರ ಹತ್ರ ಕೇಳಿ, ಇವರೆಲ್ಲ ಯಾರು? ಹಾಂ, ಆದಿಲ್ ಇವ್ರಿಗೆ ಏನಾದರೂ ಸಹಾಯ ಮಾಡ್ತಾ ಇದ್ನಾ?
ಎಕ್ಸಾಕ್ಟ್,
ಹಾಂ, ಈಗ ವೀರಪ್ಪನ್ ಸತ್ತಾಗ ವೀರಪ್ಪನ ಫಾಲೋವರ್ಸ್ಗಳು ತುಂಬ ಇದ್ರು, ಹಂಗಿದೆಯಾ ಆದಿಲ್ಗೆ?
ಹೌದು
ನನ್ನ ಪ್ರಶ್ನೆ ಅದು. ಈ ಥರ ನೀವು ಕಾನೂನನ್ನು ಕೈಗೆತ್ತಿಕೊಳ್ತಾರೆ ಅಂತಂದ್ರೆ ಆತ ಮಾಡ್ತಿರೋದೇನು ಏನು ಚಾರಿಟಿ ವರ್ಕಾ ಅವನು ಮಾಡ್ತಿರೋದು? ಆದಿಲ್ ಆದಿಲ್ ಮಾಡಿದ್ರು ಆ್ಯಂಟಿ ಸೋಷಲ್.
ಜೂಜಾಡಿಸ್ತಾ ಇದ್ದಾನೆ ಜನರನ್ನ. ಅವನಿಗೆ ಈ ಥರ ಜನಗಳು ಬಂದು ಆ, ಕಾಂಜಿ ಪಿಂಜಿಗಳೆಲ್ಲ ಬಂದು ಗಲಾಟೆ ಮಾಡ್ತಾರೆ ಅಂತಂದ್ರೆ ನಾಲ್ಕು ಬಾರಿಸ್ಬೇಡ ಇವರಿಗೆ. ನಾನು ಹೇಳಿದ್ದು, ಆತ ಆತ ಮೃತಪಟ್ಟಿದ್ದಾನೆ, ಅದರ ಬಗ್ಗೆ ಭಾಳ ವಿಷಾದ ಇದೆ, ಬೇಸರ ಇದೆ, ದುಃಖ ಇದೆ. ಆದರೆ ಇವನೇನು ಚಾರಿಟಿ ಮಾಡ್ತಾ ಇದ್ದವನಲ್ಲ. ವೀರಪ್ಪನ್ ಬಂದಾಗ ವೀರಪ್ಪನ ಜೊತೆ ಯಾಕೆ ಹೋಗ್ತಾ ಇದ್ರು ಅಂದ್ರೆ ಆತ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಆಗಿದ್ರು ಕೂಡ ಆತ ಅಲ್ಲಿ ಊರವರಿಗೆ ಸಹಾಯ ಮಾಡ್ತಾ ಇದ್ದಾನೆ ಕಾರಣಕ್ಕಾಗಿ ಬರ್ತಾ. Who is Adil? Adil ಯಾರು? ಅವನಿಗಾಗಿ ಇಷ್ಟು ಜನ ಬರ್ತಾರೆ ಅಂತಂದ್ರೆ ಅವನನ್ನು ಮಟ್ಟ ಹಾಕೋದಕ್ಕೆ ಹಾಕೋದಿಲ್ಲ ಅಂತಂದ್ರೆ ಏನು ಕತೆ?